ನೋಡಿ ರೈತರ, ಇಲ್ಲಿ ನೋಡ್ಬೋದು, ಈಗ ರೈತರ ಕೈಯಲ್ಲಿ ಇದು ಹೂವು ಇದೆ. ಸ್ಟಮ್ ನೋಡಿ ಹೆಂಗ್ ಬಂದಿದೆ ನೋಡ್ಬೋದು. ಇಲ್ಲಿ ವಿಜಯಣ್ಣ ಅಂತ ಕುರುಬ್ರಳ್ಳಿ ಇದ್ದಾರೆ, ಬೇಕಾದ್ರೆ ಬಂದು ತೋಟ ನೋಡ್ಬೋದು. ಹೂವು ಕ್ವಾಲಿಟಿ ನೋಡಿ.
ಸರ್.
ನಿಮ್ಮ ಹೆಸರು?
ವಿಜೇಂದ್ರ ಅಂತ,
ವಿಜೇಂದ್ರ. ಸರ್, ಊರು?
ಕುರುಬ್ರಳ್ಳಿ ಸರ್,
ಕುರುಬ್ರಳ್ಳಿ, ತಾಲೂಕು?
ಹೊಸಕೋಟೆ ತಾಲೂಕು.
ಹೊಸಕೋಟೆ ತಾಲೂಕು. ಸರ್, ಈಗ ಇದು ಸೆಂಟಲ್ಲು ಎಷ್ಟು ದಿನ ಆಗಿದೆ ಸರ್ ನಾಟಿ ಮಾಡಿ?
ಮೂರು ತಿಂಗಳಾಗಿದೆ ಸರ್ ಇದು.
ಮೂರು ತಿಂಗಳಾಗಿದೆ.
ಹೌದು
ಸರ್, ಈಗ ನಿಮ್ಮದು ವಿಲ್ಟ್ ಪ್ರಾಬ್ಲಮ್ ಇತ್ತು, ಮೂರು ತಿಂಗಳ ಮುಂಚೆ ವಿಲ್ಟ್ ಪ್ರಾಬ್ಲಮ್ ಇತ್ತು.
ಹೌದು ಹೌದು
ನಮ್ಮದು ವೈರಿಗನ್ ತೊಗೊಂಬಂದು ಬಿಟ್ರಿ. ಎಷ್ಟು ದಿವ್ಸಕ್ಕೆ ಬಿಟ್ರಿ ವೈರಿಗಾನು?
ಸರ್, ಹತ್ತತ್ತು ದಿವ್ಸಕ್ಕೂ ಬಿಟ್ಟಿದ್ದೀವಿ ಸರ್ ವೈರಿಗನ್.
ವಿಲ್ಟ್ ಯಾವಾಗ ಕಾಣಿಸ್ತು?
ಸರ್, ಇದು ಡ್ರಿಪ್ ಗೊಬ್ಬರ ಬಿಡಬೇಕಾದ್ರೆ ಮೊದಲು ಅಲ್ಲೆಲ್ಲೆಲ್ಲ ಒಂದೊಂದು ಸಾಯೋದು.
ಹಾಂ
ಅದಕ್ಕಪ್ಪ ಯಾರೋ ಹೇಳಿದ್ರು ಹಿಂಗೆ ವೈರಿಗನ್ ಇದು ಬಿಡು ಸರಿ ಹೋಗುತ್ತೆ ಅಂತ.
ಹಾಂ ಹಾಂ
ಇದಕ್ಕೆ ಆಮೇಲೆ ವೈರಿಗನ್ ತಗೊಂಬಂದು ಬಿಟ್ಮೇಲೆ ಯಾವುದೇ ವಿಲ್ಟ್ ಪ್ರಾಬ್ಲಮ್ ಇಲ್ದಿರ ಗಿಡ ಸಾಯೋದೇ ಆಗಿರ್ಬೋದು, ಯಾವುದೇ ಥರ ಇದಿಲ್ಲ, ಗ್ರೋತು ಚೆನ್ನಾಗಾಗುತ್ತೆ, ಇನ್ನು ಗಿಡನೂ ಫಸ್ಟ್ ಕ್ಲಾಸಾಗಿ ಇದಾಗುತ್ತೆ.
ಹಾಂ ಹಾಂ ಈಗ ವೈರಿಗಾನು ಹ್ಞೂ ಹ್ಞೂ ಹಾಂ ಹಾಂ ಓಕೆ ಸರ್. ಈಗ ನಾವು ಈಗ ವೈರಿಗಾನು ಆಲ್ರೆಡಿ ಈಗ ಎಷ್ಟು ತಿಂಗಳಾಗಿದೆ ಬೆಳೆ ಇದು?
ಮೂರು ತಿಂಗಳಾಗಿದೆ
ಮೂರು ತಿಂಗಳಾಗಿದೆ. ಎಷ್ಟು ಬಾಟ್ಲು ಬಿಟ್ಟಿದ್ದೀರಿ ವೈರಿಗಾನು?
ಸರ್. ಇದೊಂದು ನಾಲ್ಕು ಬಾಟ್ಲು ಬಿಟ್ಟಿದ್ದೀನಿ ಸರ್ ಇವತ್ತು.
ಮೂರು ತಿಂಗಳಿಂದ ನಾಲ್ಕು ಬಾಟ್ಲು ಬಿಟ್ಟಿದ್ದೀರಿ.
ಹೌದು
ಎಷ್ಟು ದಿನಕ್ಕೆ ಒಂದು ಗಿತ ಕೊಡ್ತಾ ಇದ್ದೀರಿ?
ಸರ್, ನಾವು ಒಂದು ಹದಿನೈದು ದಿನಕ್ಕೆ ಒಂದು ಸರಿ ಕೊಡ್ತಾಯಿದ್ದೀವಿ ಸರ್.
ಹದಿನೈದು ದಿವಸಕ್ಕೊಂದು. ಆಮೇಲೆ ಡ್ರಿಪ್ಪಲ್ಲಿ ಈಗ ಡೆವಲಪ್ಮೆಂಟ್ಗೆ ಗ್ರೋತ್ಗೆ ನಮ್ಮದು ಪ್ಲಾಂಟ್ ವೆಲ್ ಕೊಟ್ಟಿದ್ರಿ ಐದು ಲೀಟ್ರ್ can, ಬಿಡು ಅದನ್ನು ಬಿಟ್ಟಿದ್ದೀರಾ ಈಗ ಇದಕ್ಕೆ?
ಹೌದು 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 ಸರ್, ಬಿಟ್ಟಿದ್ದೀನಿ. ಪ್ಲ್ಯಾಂಟ್ ವೆಲ್ಲು ಸರ್, ರೋಜೆ ಗಿಡಕ್ಕೂ ಬಿಟ್ಟಿದ್ದೀವಿ, ಇದಕ್ಕೂ ಬಿಟ್ಟಿದ್ದೀವಿ ಸರ್ ಇದು.
ಐದು ಲೀಟ್ರ್ ಎಷ್ಟು ಬೆಳೆಗೆ ಬಿಟ್ಟಿದ್ದೀರಾ? ಹಾಂ, ರೋಜಾ ಗಿಡಕ್ಕೂ ಬಿಟ್ಟಿದ್ದೀರಿ.
ಹೌದು ಹೌದು
ಅಂದರೆ ಎರಡು ಬೆಳೆ ಇದೆ ನಿಮ್ಮದು. ಹಾಂ ಹಾಂ. ಈಗ ಮಾರ್ಕೆಟಲ್ಲಿ ಶಾಂಪಲ್ ಆಯ್ತಾ ಈಗ ಮೊನ್ನೆ?
ಹೌದು ಸರ್, ಮೊನ್ನೆ ಶಾಂಪುಲು ಹೊಸಕೋಟೆಯಲ್ಲೆಲ್ಲ ನಾನು ಎಂಬತ್ತು ರೂಪಾಯಿ ಇದ್ದಾಗೂ ಕೂಡ ನೂರ ನಲ್ವತ್ತು ರೂಪಾಯಿ ಮಾರ್ಕೊಂಬಂದಿದ್ದೀನಿ ಸರ್. ಇದು
ಹಾಂ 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 ಓಕೆ ಓಕೆ. ಈಗ ನಮ್ಮ ಮನೆ ನಿಮ್ದು ಎಷ್ಟು ಎಷ್ಟೋಯ್ತು ಶಾಂಪಲ್ಲು?
ನೂರ ನಲ್ವತ್ತು ರೂಪಾಯಿ ಹಾಕಿದ್ದೀನಿ ಇದು ಮೂರುವರೆ ಸಾವಿರ.
ಹಾಂ, ಎಷ್ಟು ಸಾವಿರನಾರು ಇದು? ಮೂರುವರೆ ಸಾವಿರ. ಹಾಂ, ಮೂರುವರೆ ಸಾವಿರಕ್ಕೆ ಈಗ ಶಾಂಪಲ್ಲು ದೊಡ್ಡ ದೊಡ್ಡದು ಕಿತ್ತಿರೋದು ನೀವು, ಇನ್ನೂ ಫುಲ್ ಹೂವು ಕಿತ್ತಿಲ್ಲ.
ಹೌದು, ಇನ್ನು ಫುಲ್ ಹೂವು ಇಲ್ಲ, ಬರೀ ಸ್ಟಾರ್ಟಿಂಗ್ ಮಾತ್ರನೇ.
ಹಾಂ, ನಾಳೆ ನಾಳೆ ಕೊಯ್ತೀರಿ ಈಗ?
ಬರೀ ಶಾಂಪುಲೇ ಎಪ್ಪತ್ತು ಕೆ ಜಿ ಹೂವು ಬಂದಿದೆ ಸರ್ ಇದಕ್ಕೆ, ಮೂರುವರೆ ಸಾವಿರಕ್ಕೆ.
ಎಪ್ಪತ್ತು ಕೆ ಜಿ. ಎಷ್ಟು ಸಾವಿರ ಗಿಡಕ್ಕೆ? ಮೂರುವರೆ ಸಾವಿರ ಗಿಡಕ್ಕೆ. ಓಕೆ. ಇದು ಈಗ ವೈರಿಗಾನು ನಮ್ಮದು ಈಗ ಐದು ಲೀಟ್ರ್ ಕ್ಯಾಲ್ ಪ್ಲಾಂಟ್ ವೆಲ್ ಬಳಸ್ತಾ ಇದ್ದೀರಲ್ಲ, ಖರ್ಚು ಜಾಸ್ತಿ ಅನಿಸ್ತಾ ಇದೆಯಾ ಕಡಿಮೆ ಅನಿಸ್ತಾ ಇದೆಯಾ ನಿಮಗೆ?
ಹೌದು, ಕಡಿಮೆ ಸರ್. ಈ ಮಾಮೂಲಿ ಡ್ರಿಪ್ ಗೊಬ್ಬರ ಬಿಡೋದಕ್ಕಿಂತ ನಾನು ಇದು ಆರಾಮ್ ಸೇಫ್ಟಿ ಕೆಲಸ ಬಿಟ್ಬೋದು ಎಲ್ಲರೂ.
ಹ್ಞೂ ಹಾಂ, ಅಂದರೆ ಹದಿನೈದು ದಿವ್ಸಕ್ಕೆ ಒಂದು ಕ್ಯಾನ್ ಬಿಟ್ಟರೆ ಸಾಕು ನಿಮಗೆ.
ಹೌದು ಸಾಕು.
ಹಾಂ, ಅಂದರೆ ನಿಮ್ಮದು ಈಗ ಎರಡು ಕೋಟ್ ಬಿಟ್ಕೊಂತಿ, ಎರಡು ಕೋಟ್ ಆಗುತ್ತೆ ನಿಮ್ಗೆ ಒಂದು ಕ್ಯಾನ್ ತೊಗೊಂಡ್ರೆ.
ಹೌದು, ಒಂದು ತಿಂಗಳಿಗೆ ಎರಡು ಎರಡು ಸರಿ ಬಿಡ್ತೀವಿ
ಹಾಂ, ಓಕೆ ಸರ್, ಓಕೆ. ಮತ್ತು ಗಿಡ ತೋರಿಸಿ ಹೆಂಗಿದೆ ಸ್ಟಮ್ಮು, ಕಡ್ಡಿ ತೋರಿಸಿ ಹೆಂಗಿದೆ.
ನೋಡಿ ಸರ್.
ಹಾಂ, ನೋಡಿ ರೈತರ, ಇಲ್ಲಿ ನೋಡ್ಬೋದು, ಈಗ ರೈತರ ಕೈಯಲ್ಲಿ ಇದು ಹೂವು ಇದೆ. ಸ್ಟಮ್ ನೋಡಿ ಹೆಂಗೆ ಬಂದಿದೆ ನೋಡ್ಬೋದು. ಇಲ್ಲಿ ವಿಜಯಣ್ಣ ಅಂತ ಕುರುಬ್ರಳ್ಳಿ ಇದ್ದಾರೆ, ಬೇಕಾದ್ರೆ ಬಂದು ತೋಟ ನೋಡ್ಬೋದು. ಹೂವು ಕ್ವಾಲಿಟಿ ನೋಡಿ. ಅಣ್ಣ ಬಾಣ ಸ್ವಲ್ಪ ತೋರಿಸಿ ಕಡೆ, ಅದು ಬಿಟ್ಬಿಡಿ, ಹೂವು ತೋರ್ಸೋಣ.
ಯಾವ ಥರ ಇದೆ ನೋಡಿ ಇದು. ಇದು ನೋಡಿ,
ಹ್ಞೂ ಹ್ಞೂ
ಯಾವುದೇ ಹೂವು ಆಗಿರ್ಬೋದು, ಫಿನಿಶಿಂಗು ಅಷ್ಟೇ ಸೂಪರ್ ಆಗಿದೆ.
ಡ್ಯಾಮೇಜು ಅರ್ಧ ಹೂವು ಏನು ಕಾಣಿಸ್ತಾ ಇಲ್ಲ ಅಣ್ಣ?
ಏನಿಲ್ಲ ಸರ್, ಅರ್ಧ ಹೂವನೇ ಇಲ್ಲ ಇದರಲ್ಲಿ ಯಾವುದೂ.
ಹಾಂ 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 ಓಕೆ. ಹ್ಞೂ ಹ್ಞೂ ಯಾಕಂದರೆ ಕೆಲವರೆಲ್ಲ ಬಳಸ್ತಾ ಇದ್ದಾರೆ, ವಿಲ್ಟು ಕಂಟ್ರೋಲ್ ಬರ್ತಾ ಇದಲ್ಲ ಅಂತ ಕೇಳ್ತಾ ಇದ್ದಾರೆ.
ಇಲ್ಲ, ಅದು ಕಂಟ್ರೋಲ್ ಬರುತ್ತೆ ಸರ್ ಇದಕ್ಕಾದ್ರೂ.
ಹಾಂ, ಅಂದರೆ ಬಳಸಬೇಕು ಅದನ್ನು.
ಬಳಸ್ಬೇಕು ಅದನ್ನು ಕಂಟಿನ್ಯೂಸ್ ಆಗಿ.
ನಾವು ಏನು ಹೇಳ್ತೀರಾ ಅದನ್ನು.
ಅದೇನಿದಾಗುತ್ತೋ ವಾರಕ್ಕೊಂದಲ್ಲ ಹದಿನೈದು ದಿನಕ್ಕಾದ್ರೂ ಒಂದ್ಸರಿ ಬಿಟ್ಟರೆ ವೈರಿಗಾನ್ ಇದೆಲ್ಲ ನಾನು ಯಾವುದೇ ವಿಲ್ಟ್ ಪ್ರಾಬ್ಲಮ್.
ಹ್ಞೂ, ಓಕೆ. ಅಂದರೆ ನೀವು ಇವಾಗ ಇದರಲ್ಲೇ ಕಂಟ್ರೋಲ್ ಮಾಡ್ಕೊಂಬೋದು ಅಂತ ನಿಮ್ಗೆ ನಂಬಿಕೆ ಬಂದಿದೆಯಾ?
ಹಾಂ, ಬಂದಿದೆ ಸರ್ ಇದು.
Okay okay, thank you sir.
ನಮಸ್ತೆ, Sri Parisaramma Agri Solution YouTube ಚಾನೆಲ್ಗೆ ಸ್ವಾಗತ. ವ್ಯವಸಾಯದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.